ದಿನ ದಲಿತರ ಪರವಾಗಿ ಕೂಲಿ ಕಾರ್ಮಿಕರ ಪರವಾಗಿ ಹೋರಾಟವನ್ನು ಮಾಡ್ತಾ ಬಂದಿದೆ ಈ ರೀತಿಯಾಗಿ ಹೋರಾಟವನ್ನು ಮಾಡುವುದರ ಮೂಲಕ ಇಲ್ಲಿ ಏಳು ಜನಸಾಮಾನ್ಯರಿಗೆ ಸಮಸ್ಯೆಗಳು ಉಂಟಾಗ್ತದೋ ಯಾವ ರೀತಿಯ ಸಮಸ್ಯೆಗಳು ಎದುರಾಗ್ತದೋ ಅದನ್ನು ತಡೆಯತಕ್ಕಂಥ ವ್ಯವಸ್ಥೆಗೆ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಇಂದು ಇರುತ್ತದೆ ಎಂದೆಂದಿಗೂ ನಿಮ್ಮಲ್ಲಿ ಇರ್ತದೆ ಅಂತಕ್ಕಂಥ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಾನು ಇಷ್ಟಪಡ್ತಾ ಇದ್ದೇನೆ ಯಾರು ಕೂಡ ಸೋಷಿಯಲ್ ಡೆಮಾಪ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಕ್ಕೆ ಕೈ ತೋರಿಸಿದ್ದನ್ನು ಇವರಿಗೆ ಏನು ಅಂತ ಕೆಲಸಗಳು ಅಗತ್ಯತೆ ಇಲ್ಲ ನಮಗೆ ಕೆಲಸ ಇದೆ ಇದು ಯಾರಿಗೆ ತೊಂದರೆ ಆಗ್ತದೆ ಇಲ್ಲಿ ತರುವಂತಹ ಜಾರಿಗೆ ತರುವಂತಹ ವ್ಯವಸ್ಥೆಗಳಿಂದ ಯಾರಿಗೆ ಅನ್ಯಾಯವಾಗುತ್ತದೆ ಎಂಬುದನ್ನ ಬಹಳಷ್ಟು ಭಾಳ ಬಹಳಷ್ಟು ಸುಂದರವಾಗಿ ಬಹಳಷ್ಟು ಸ್ಪಷ್ಟವಾಗಿ ತಿಳ್ಕೊಳ್ಳುವಂತಹ ವಿವೇಚನವನ್ನ ಸೋಷಿಯಲ್ಮಾತ್ಮಿ ಪಾರ್ಟಿ ಆಫ್ ಇಂಡಿಯಾ ಇವತ್ತು ಹೊಂದಿದೆ ಎಂಬುದನ್ನು ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಇಷ್ಟಪಡ್ತಾ ಇದ್ದೇನೆ ಈ ಮೂಲಕ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾವು ಹೇಳಬಯಸೋದು ಜನಸಾಮಾನ್ಯರಿಗೆ ಹೊರೆ ಹಾಕತಕ್ಕಂತಹ ಈ ರೀತಿಯ ಭಕ್ತರು ಹೇರಿಕೆಯನ್ನ ನೀವು ತಕ್ಷಣದಿಂದಲೇ ಅದನ್ನ ಇಲ್ಲಿ ಯಾವುದೇ ಕಾರಣಕ್ಕೂ ಜಾರಿ ಮಾಡದೆ ಜನಸಾಮಾನ್ಯರ ಪರವಾಗಿ ನೀವು ಕೆಲಸವನ್ನ ಮಾಡಿ ಅಂತೇಳಿ ನಾವು ಇಲ್ಲಿನ ರಾಜ್ಯ ಸರ್ಕಾರಕ್ಕೆ ಹೇಳಬಯಸ್ತೇವೆ ಅದರೊಟ್ಟಿಗೆ ನೀವು ನೋಡಿರಬಹುದು ಇವತ್ತು ನಿತ್ಯ ಉಪಯೋಗಿ ವಸ್ತುಗಳ ಬೆಲೆಗಳು ಕೂಡ ಗಗನಕ್ಕೇರಿದೆ ಇಲ್ಲಿ ಇಲ್ಲಿನ ಮತದಾರರು ಅಥವಾ ಇಲ್ಲಿನ ಸಾರ್ವಜನಿಕರಿಗೆ ಬಹಳಷ್ಟು ಅನ್ಯಾಯವಾಗುವ ರೀತಿಯಲ್ಲಿ ಪ್ರತಿಯೊಂದು ವ್ಯವಸ್ಥೆಗಳು ದಿನದಿಂದ ದಿನಕ್ಕೆ ಚೀನಿಸುವಂತಹ ಒಂದು ಚೀನಿಸುವಂತಹ ಈ ವ್ಯವಸ್ಥೆ ಇದು ನಮಗೆ ಖಂಡಿತವಾಗಿಯೂ ನಾಳೆ ನಮಗೆ ತೊಂದರೆಯನ್ನ ನಮಗೆ ಸಂಕಷ್ಟವನ್ನ ತಂದುಕೊಡ್ಲಿಕ್ಕೆ ಆದರೆ ಆದ್ದರಿಂದ ಈ ಮಹಾ ಜನತೆಯಲ್ಲಿ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ ಯಾರು ಕೂಡ ಕೈ ಕಟ್ಟಿ ನೋಡುವಂತಹ ಸಂದರ್ಭ ಅಲ್ಲ ಇಲ್ಲಿ ನಮ್ಮನ್ನ ಆಳ್ವಿಕೆ ಮಾಡಲಿಕ್ಕೆ ನಾವು ಆಯ್ಕೆ ಮಾಡಿ ಕಲಿಸಿದಂತಹ ಆ ರಾಜ್ಯ ಸರ್ಕಾರವನ್ನು ನಡೆಸ್ತಕ್ಕಂಥವರಿಗೆ ನೀವು ಕೂಡ ಮನವಿಯನ್ನ ಮಾಡಿಕೊಳ್ಬೇಕು ಏನು ನೀವು ಚುನಾವಣಾ ಸಂದರ್ಭದಲ್ಲಿ ನಾವು ಸಾರ್ವಜನಿಕರ ಪರವಾಗಿ ಇಲ್ಲಿನ ಸಮ ಇಲ್ಲಿ ಇಲ್ಲಿರ್ತಕ್ಕಂಥ ಬಡ ಬಂದವರ ಪದವಾಗಿ ಕೆಲಸ ಮಾಡ್ತಂತ ಮಾತನ್ನ ಹೇಳಿದ್ದೀರಾ ಅದನ್ನ ನೀವು ಸ್ಪಷ್ಟವಾಗಿ ನೀವು ಜಾರಿಗೆ ತರಬೇಕು ಇಲ್ಲ ಅಂದರೆ ಮುಂದಿನ ಚುನಾವಣೆಯಲ್ಲಿ ಬಿಜೆಪಿ ಅವರಿಗೆ ಯಾವ ರೀತಿ ಪಾಠವನ್ನು ಕಲಿಸಿದ್ದೇವೋ ಅದೇ ರೀತಿ ನಿಮಗೂ ಕಲಿಸಲಿಕ್ಕೆ ನಮಗೆ ಗೊತ್ತಿದೆ ಅಂತಕ್ಕಂತಹ ಸ್ಪಷ್ಟ ಸಂದೇಶವನ್ನ ಈ ಸುಳ್ಯದ ಮಹಾಜನತೆ ಈ ಸರ್ಕಾರಗಳಿಗೆ ತಿಳಿಸಬೇಕಾದ ಅಗತ್ಯತೆ ಇದೆ ನೀವು ಏನು ಕಾರಲ್ಲಿ ಹೋಗ್ತೀರಂತೇಳಿ ಬಸ್ತರ ಹೇಳಿಕೆಯ ಬಗ್ಗೆ ಮಾತ್ರ ಕುಳಿತುಕೊಂಡರೆ ನಿಮಗೂ ಕೂಡ ಸಂಕಷ್ಟ ಬಂದಕ್ಕಿದೆ ಇಲ್ಲಿ ತೈಲ ಬೆಲೆಗಳನ್ನು ಕೂಡ ಪೆಟ್ರೋಲ್ ಡೀಸೆಲ್ ಬೆಲೆಗಳನ್ನು ಕೂಡ ಗಗನ ಗೇರಿಸುವಂತಹ ಆ ಕಾನೂನನ್ನ ಸಂಪುಟದಲ್ಲಿ ಚರ್ಚಿಸಿಕೊಂಡು ಈಗ ಶೀಘ್ರದಲ್ಲಿ ಜಾರಿಗೆ ತರಲಿಕ್ಕಿದ್ದಾರೆ ಇಲ್ಲಿ ಖಜಾನೆ ಖಾಲಿಯಾಗಿದೆ ಬಂಧುಗಳೇ ಇಲ್ಲಿ ಖಜಾನೆ ಖಾಲಿಯಾಗಿದೆ ಇವರಿಗೆ ವಿದೇಶ ಪ್ರಯಾಣಗಳಿಗೆ ಇವರಿಗೆ ಬೇಕಾದ ವ್ಯವಸ್ಥೆಗಳಿಗೆ ಇವರ ಸ್ವತಃ ಇವರ ಕುಟುಂಬವನ್ನ ಇಲ್ಲಿ ಚೇತರಿಸಲಿಕ್ಕೆ ಬೇಕಾಗಿ ಇಲ್ಲಿ ಇವರು ನಮ್ಮ ರಾಜ್ಯ ಸರ್ಕಾರದ ಬಕ್ಕಸದಲ್ಲಿರುವಂತಹ ಖಜಾನೆಯನ್ನ ಆ ಖಜಾನೆಯಲ್ಲಿರುವಂತಹ ಸಂಪತ್ತನ್ನ ಮೂಡಿ ಮಾಡಿಕೊಂಡಿದ್ದಾರೆ ಆದ್ದರಿಂದ ಇಲ್ಲಿನ ಸುಳ್ಯದ ಪ್ರತಿಯೊಬ್ಬ ಜನತೆ ಕೂಡ ಅರ್ಥ ಮಾಡಿಕೊಳ್ಬೇಕು ನೀವು ಹೋರಾಟದಲ್ಲಿ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದೊಂದಿಗೆ ಕೈ ಜೋಡಿಸಿಕೊಳ್ಬೇಕು ಈ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಈ ರಾಜ್ಯದಲ್ಲಿ ಈ ದೇಶದ ಬೇರೆ ಬೇರೆ ರಾಜ್ಯದಲ್ಲಿ ಕೂಡ ಹಮ್ಮಿಕೊಳ್ಳುವಂತಹ ಚಳುವಳಿಯಲ್ಲಿ ನೀವೆಲ್ಲರೂ ಕೈ ಜೋಡಿಸಿಕೊಳ್ಬೇಕು ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಯಾವತ್ತೂ ವಿರಂಬಿಸುವುದಿಲ್ಲ ಜನಸಾಮಾನ್ಯರಿಗೆ ಸಮಸ್ಯೆ ಆದಾಗ ಖಂಡಿತವಾಗಿಯೂ ಬೀದಿಗಿಳಿದು ಹೋರಾಟವನ್ನ ಮಾಡಲಿಕ್ಕೆ ಸದೃಢವಾಗಿದೆ ಎಂಬ ಸಂದೇಶವನ್ನ ಸಾರುತ್ತ ಮತ್ತೊಮ್ಮೆ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನ ಮಾಡ್ತಾ ಇದ್ದೇವೆ ಏನು ಶೇಕಡ ಹತ್ತೈದರಷ್ಟು ನೀವು ಬಸ್ತರವನ್ನ ಹೇರಿಕೆ ಮಾಡಿದ್ದೀರೋ ಅದನ್ನ ಶೀಘ್ರದಲ್ಲೇ ತಕ್ಷಣದಿಂದಲೇ ಅದನ್ನ ಇಲ್ಲಿ ಜಾರಿ ಮಾಡದೆ ನೀವು ಜನರಿಗೆ ಜನನ ಪರವಾದವಾದಂತಹ ಜನಪರ ಕಾಲದಿಂದ ತಕ್ಕಂತಹ ಕೆಲಸಗಳನ್ನು ಮಾಡಬೇಕೆಂದಂತಹ ಸ್ಪಷ್ಟವಾದ ಸಂದೇಶವನ್ನು ಹೇಳುತ್ತಾ ಈ ಪ್ರತಿಭಟನಾ ಸಭೆಗೆ ಆಗಮಿಸಿದ ಎಲ್ಲರಿಗೂ ಕೂಡ ಅಭಿನಂದನೆ ಕಲಿಸ